ಅವರು ನಿಮಗೆ ನನ್ನ ಬಗ್ಗೆ ಹೇಳಿದ್ದು, ನಾನು ನಿಮಗೆ ಕೇಳಿಸಿದ್ದಲ್ಲ. ನನ್ನ ಕತೆಗೆ ಕಾಲ್ಪನಿಕ ಸ್ವರೂಪ ಕೊಟ್ಟಿದ್ದು ಅವರೇ ಹೊರತು ನಾನಲ್ಲ. ನಂಬಿದ್ದು ನೀವು, ನಂಬಿಸಿದ್ದು ಅವರು, ನಾನಲ್ಲ. ಅವರು ಹೇಳಿದ್ದು ಕೇಳು, ಅವರು ನಂಬಿಸಿದ್ದೇ ನಂಬಿ ತೀರ್ಮಾನಕ್ಕೆ ಬಂದಿದ್ದು ನೀವು, ನಾನಲ್ಲ. ಬದಲಿಗೆ ನನ್ನೇ ಕೇಳ್ಬೋದಿತ್ತಲ್ಲ. ಅವರ ಮಾತು ಕೇಳಿ ನಾನಲ್ಲದ ನಾನು ಹೀಗೆ ಅಂತ ತೀರ್ಮಾನಕ್ಕೆ ಬಂದು ಬಿಟ್ಟಿರಲ್ಲ. ಇರಲಿ ಬಿಡಿ, ನಾಯಕಿ ಅಥವಾ ಖಳನಾಯಕಿ ನಾನೇ ಆಗಿರ್ತೀನಿ ಅವರ ಪ್ರಕಾರ. ಆದರೆ ನೀವು ಕೇಳಿದ ಕಥೆಯಲ್ಲಿ ಆ ಕಥಾನಾಯಕಿ ನಾನಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೀವನ ಎಲ್ಲವನ್ನು ಶಾಶ್ವತವಾಗಿ ಪಡೆಯಲು ಬಯಸುತ್ತದೆ, ಆದರೆ ನಮ್ಮ ಜೀವನ ಶಾಶ್ವತ ಅಲ್ಲ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಮಶ್ರೂಮ್ ಮಸಾಲೆ ಸಾರು ಮಾಡ್ತಿದ್ದೀನಿ, ನೋಡೋಣ ಬನ್ನಿ.
ಏನು ಮಾಡ್ತಿದ್ದೆ ಮಮ್ಮಿ?
ನಾನು ಮಶ್ರೂಮ್ ಐತಲ್ಲ, ಮಶ್ರೂಮನ್ನು ಬಟಾಣಿ ಹಾಕಿ ಮಸಾಲೆ ಹಾಕೋಣ ಅಂತ.
ಓ ಒಂಬತ್ತು ಭೋಜನ.
ಚೆನ್ನಾಗಿರ್ತೈತೆ, ತಿಂದು ನೋಡು ಒಂದ್ಸತಿ. ಹಾಂ,
ಹ್ಞೂ ಸರಿ.
ಏನಮ್ಮ ಅದು? ಓನದು ಬಂಗಾರ ತಿಂತಾರಲ್ಲ, ಏನೇ ಚೊಮ್ಮಿ ತಿಂತಾರದ್ ನೀನು?
ಬಕ್ಕಾಸ್ರೆ ತಿಂದ್ರೆ ಏನಂತದದು ಬಕ್ಕಾಸ್ ಬ ಅಂತ ತಿಂತಿದ್ರೆ
ತಿನ್ಬಾರ್ದು ಅದನ್ನ. ಕ್ಲೌಡ್ ಏನು ತಿಂತಾರದ ಹ್ಞೂ ಅಂತ ಗಬ್ಬ ಹ್ಞೂ ತಿನ್ಕುಡ್ದು ಹೊಡಿತೀನಿ. ಹೋಗ್ ನೀನು ಆ ಕಡೆ.
ಎಲ್ಲ ಬಕ್ಕಾಸ್ರು.
ನೀನು ಅಡುಗೆ ಮಾಡ್ತೀಯಾ? ಮಾಡ್ತೀಯಮ್ಮ?
ಹ್ಞೂ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ನಾಯಿ ಕ್ಲೌಡ್ ಅಂತ.
ಮಾಡ್ತೀಯಾ? ನೀ
ಕ್ಲೌಡ್ ನೋಡು ಎಷ್ಟು ಚೆನ್ನಾಗದಲ್ಲ ಮಖ, ಆದರೆ ತಿನ್ನೋದ್ರಲ್ಲಿ ನಂಬರ್ ಒನ್ ಇದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿಮ್ಮ ಅಣ್ಣ ನೋಡಿ ಏನು ಹೇಳ್ತಾವ ನಮ್ಮ?
ಆ ಫಸ್ಟ್ ತಿನ್ಬಿಡ್ಬೇಕು ಇವಾಗ.
ನೋಡಿದೆ ನಾನು ಇಂದಪ್ಪೋ.
ಊಹ್ ನೋಡು
ಹಸಿ ಬಟಾಣಿ ನೋಡಿ ಹೆಂಗೆ ತಿಂತೈತೆ, ಒಟ್ಲು ಬಿಡಲ್ಲ ಇದು. ಹ್ಞೂ
ಕ್ಲೌಡ್ ಏನದ?
ಏನದಮ್ಮ ತಿಂತಾರದು ಕ್ಲೌಡ್? ಥು ನಿನ್ನ.
ಒಳ್ಳೆ ಒಳ್ಳೆ
ಅಯ್ಯೋ,
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಏನಿದು?
ಏನ?
ಕ್ಲೌಡ್,
ಎಮ್ಮೆನ ಹಸುನೇ
ನೀನು ಹಸುನಾ ಅಮ್ಮ? ನೀನು ಹಸುನಾ?
ತಿಂತ ತಿಂತ
ಹುಲ್ ತಿನ್ನಕ? ಹ್ಞೂ, ಒಟ್ಟು ತಿನ್ನಕ ಹಸುನಾ ಅಮ್ಮ ನೀನು?
ತಿಂತ ಇದ್ದೆ. ಓ ಮೇಕೆನಾ?
ಕುರಿನಾ, ಮೇಕೆನಾ, ತಿಲಕ್ನಾ? ಏಯ್, ತಿಲಕ್ ತಿನ್ನಲ್ವಾ? Sorry sorry, oh my god, Tilak ತಿನ್ನಲ್ಲಂತೆ cloud. Tilak ತಮ್ಮ ಕ್ಲೌಡ್ ತಿನ್ನೋದಂತೆ. ಏನದ?
Thanks ಯಾವಾಗ ಬೇಕು ಕೊಡಲ್ಲ, ಬಾಲ್ಡಿದ್ದೆ ಕೊಡು.
ಫಸ್ಟ್ ಕವರ್ ಎತ್ಕೊಂಡ್ಬಿಡೋದು ಎತ್ತಣ, ಇಲ್ಲ ಅಂದ್ರೆ ತಿಂತಾನೆ ಇರುತ್ತೆ. ಹಾಕು ತಿಲಕ್. ಕ್ಲೀನಾಗಿ ತೊಳ್ಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೊಂದ್ಸತಿ ತೊಳೆದ್ಬಿಟ್ಟು ಪಕ್ಕಕ್ಕೆ ಇಕ್ಕೋ. ಅದನ್ನು ತೊಳ್ಕೊ, ಆಲೂಗಡ್ಡೆನು ಬಟಾಣಿನ
ಇದ್ಯಾವ್ದೋ ಹೊಸ ಪ್ರತಿಭೆ?
ಕ್ಲೀನಾಗಿ ಒಂದ್ಸತಿ ತೊಳ್ಕೊಂಡ. ಎಷ್ಟು ಸತಿ ತೊಳ್ಕೊಂಡೆ?
ಎರಡು ಸರಿ.
ನಿಮಗೊಂದು ಗೊತ್ತಾ, ಸ್ವಲ್ಪ ಕಹಿಯಾಗಿರುತ್ತೆ, ಆದರೆ ಅದೇ ನಿಜ ಆಗಿರುತ್ತೆ. ನಾವು ಎಲ್ಲಿವರೆಗೂ ಉಪಯೋಗಕ್ಕೆ ಬರ್ತೀವೋ ಅಲ್ಲಿವರೆಗೂ ಜನರು ನಮ್ಮನ್ನು ಪ್ರೀತಿಸ್ತಾನೆ ಇರ್ತಾರೆ. ಆದರೆ ಉಪಯೋಗಕ್ಕೆ ಬರಲ್ಲ ಅನ್ನೋ ದಿನ ನಮ್ಮನ್ನು ದ್ವೇಷಿಸೋಕೆ ಶುರು ಮಾಡ್ತಾರೆ. ಮಾತು ಕಹಿಯಾಗಿರುತ್ತೆ, ಆದರೆ ಇದೇ ಸತ್ಯ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ, ಲೇಟಾಗಿ ಗೊತ್ತಾಗುತ್ತೆ. ಅಷ್ಟೊತ್ತಿಗೆ ಅವರು ಉಪಯೋಗಕ್ಕೆ ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡಿರ್ತಾರೆ. ಅಷ್ಟೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಮೋನಿ,
ಬಟಾಣಿ, ಆಲೂಗಡ್ಡೆ, ಅಲಸಂದ್ರ, ಅದ್ರ ಜೊತೆ
ಬೇಯ್ಸಕ್ಕೆ ಮಾತ್ರ ಸಾಕ್ಬಿಡು, ಸಾಕ್ಬಿಡು. ಹಾಂ, ಉಪ್ಪು ಉಪ್ಪಾಕು, ಇನ್ನು ಸ್ವಲ್ಪ ಹಾಕು, ಇನ್ನೊಂಚೂರು ಹಾಕು.
ಸ್ವಲ್ಪ ನೀರು,
ಇಲ್ಲ, ಹಾಂ ಹಾಂ, ಅದಕ್ಕೆ ರಬ್ಬರ್ ಹಾಕ್ಬಿಟ್ಟು ರೈಸು ಎಲ್ಲ ಹಾಕಕ್ಕ. ಅದು ಬಾತಲ್ಲ, ಸಾಂಬಾರು ಹಾಕು, ಮಸಾಲೆ ಸಾಂಬಾರು.
ಮಸಾಲೆ.
ಹಾಂ, ನಾನು ಹೇಳ್ಕೊಡ್ತೀನಿ ಮಾಡಿ. ಅನ್ಸು ಒಲೆ.
ಶಟ್ ಟಪ್ ಡಮ್ ಡಮ್
ಹ್ಞೂ, ಇಕ್ಕು ಕುಕ್ಕರ್.
ಚೀ ಪಟಕ ಡಮ್ ಡಮ್.
ಒಂದ್ಸತಿ ಎಲ್ಲ ತೊಳ್ಕೊಬೇಕಲ್ಲ. ಈರುಳ್ಳಿನೂ ಟೊಮಾಟೋನು ದಪ್ಪ ದಪ್ಪಾಗಿ ಹಾಕ್ಕೊಬಿಟ್ರೆ ಸರದು.
ಏನಾಗುತ್ತೆ ಅಮ್ಮ?
ಈ ಮಸಾಲಕ್ಕೆ ಬೇಕಾಗಿರೋ ಐಟಮ್ ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರ್ತೈತೆ, ಸರಿನಾ?
ಹ್ಞೂ.
ಅದಾದಮೇಲೆ ಟೊಮೊಟೊ ಒಂದೆರಡು ಹಾಕ್ಕೊಂಡಿದ್ದೀನಿ. ಹುಳಿ ಆದರೆ ಚೆನ್ನಾಗಿರಲ್ಲ. ಹ್ಞೂ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗಸಗಸೆನೂ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಧನಿಯಾ ಪುಡಿ, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು. ಅದಾದ ನಂತರ ಸ್ವಲ್ಪ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಕಡೆ ಕಾಳು ಬೆಂದೈತೆ. ಹಾಂ, ಈಗ ಇದೊಂದು ಇನ್ನೊಂದು ವಿಸಿಲ್ ಬರಲಿ, ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ಇದನ್ನೆಲ್ಲ ಎತ್ತಿಟ್ಬಿಡೋಣ. ಮಿಕ್ಸಿಗೆ ಹಾಕ್ಕೊಳ್ಳೋಣ. ತರಿ ತರಿ ಐತಲ್ಲ ಸ್ವಲ್ಪ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನುಣ್ಣಗೆ ರುಬ್ಬೇಕಲ್ಲ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ನೋಡಿ. ಕುಕ್ಕರ್ ಆರಿದೆ, ನೋಡೋಣ ಕಾಳು ಬೆಂದಿದೆ. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಸಾರು ಮಾಡೋಣ. ಸ್ವಲ್ಪ ನೀರೆಲ್ಲ ಹೋಗಲಿ. ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ವಾ, ಇದು ನೋಡಿ ಹೆಂಗೆ ಕೂತ್ಕೊಬಿಟ್ಟದೆ ಅಡುಗೆ ಮನೆಗೆ. ಇಲ್ಲಿ ಬಂದು ಫ್ರಿಜ್ಜಾಗ ಐತೆ ನೋಡು, ಎತ್ಕೊ ಬಾ. ಕ್ಲೌಡ್, ಕ್ಲೌಡ್, ಏನು ಇಲ್ಲಿ ಕೂತಿದ್ಯಾ? ಅಡುಗೆ ಆಗಲಿ ಅಂತನಾ? ಕವರಾಗೈತೆ ನೋಡಪ್ಪ ಈ ಕಡೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾದೋಗ್ಬಿಟ್ಟೈತೆ. ಅದಾದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಒಂದೆರಡು ರೆಕ್ಕೆ ಹಾಕ್ಕೊಳ್ಳೋಣ ಕರ್ಬೇವಿನ ಸೊಪ್ಪು. ಪಟ ಪಟ ಚಿಟ ಚಿಟ ಅಂತ ಹೋಗ್ಬಿಡುತ್ತೆ. ಮಸಾಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ, ಯಾಕಂದರೆ ಹಸಿ ವಾಸನೆ ಹೋಗ್ಬೇಕು ಅದಕ್ಕೆ. ಆಮೇಲೆ ಇದರಲ್ಲೇ ಬೇಯಿಸಿರೋ ನೀರಿದೆಯಲ್ಲ, ಕಾಳು ಬೇಯಿಸಿರೋ ನೀರು, ಅದೇ ಹಾಕ್ಕೊಳ್ಳೋಣ ಸ್ವಲ್ಪ ಮಿಕ್ಸಿಗೆ. ಹಿಂಗೆ ಅಲ್ಲಾಡಿಸಿ ನೋಡಿರಿ, ಹಿಂಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಕುದಿ ಹತ್ತಿದೆ. ಹತ್ತ ತಕ್ಷಣ ತೊಳೆದಿಟ್ಕೊಂಡಿರೋದು, ಬಿಸಿ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಲ್ಲ, ಅದಕ್ಕೆಲ್ಲ ಫುಲ್ ಇದಾಗಿದೆ ಅಷ್ಟೇ. ಚೆನ್ನಾಗಿತ್ತು ಇದು ಮಶ್ರೂಮು. ಚೆನ್ನಾಗಿ ಒಂದು ಮೂರು ನಾಲ್ಕು ಸತಿ ತೊಳ್ಕೊಂಡಿದ್ದೀನಿ.
ಇದೊಂದು ಸ್ವಲ್ಪ ಕುದಿ ಹತ್ತಲಿ. ಅದಾದ ನಂತರ ಬೇಯಿಸಿಟ್ಕೊಂಡಿರೋ ಕಾಳನ್ನ ಇದಕ್ಕೆ ಹಾಕ್ಕೊಳ್ಳೋಣ, ಯಾಕಂದರೆ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ. ಮಶ್ರೂಮ್ ಬೆಂದಿದೆ ನೋಡಿ, ಕುದಿ ಹತ್ತಿದೆ. ಅದಕ್ಕೆ ಬೇಯಿಸಿರೋ ಕಾಳುಗಳು ಹಾಕ್ಕೊಂಡಿದ್ದೀನಿ. ಅಲಸಂದ್ರ, ಬಟಾಣಿ, ಆಲೂಗಡ್ಡೆ ಹಾಕಿ ತಿರುಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ರುಚಿಗೆ ಬೇಕಾದರೆ ಉಪ್ಪು ಖಾರ ಜಾಸ್ತಿ ಹಾಕ್ಕೊಳ್ರಿ. ನಾನು ಉಪ್ಪು ಖಾರ ಕಡಿಮೆ ಹಾಕ್ಕೊಳ್ತೀನಿ, ಯಾಕಂದರೆ ಮಕ್ಕಳು ತಿನ್ನಬೇಕಲ್ವ, ಹಾಗಾಗಿ ಹುಡುಗರು ಸ್ವಲ್ಪ ಖಾರ ಜಾಸ್ತಿ ಆದ್ರೇ ಊಟ ಬಿಟ್ಬಿಡ್ತಾರೆ. ಅದಕ್ಕಾಗಿ ನಾನು ಸ್ವಲ್ಪ ಖಾರ ಉಪ್ಪು ಕಡಿಮೆ ಹಾಕ್ಕೊಂಡಿದ್ದೀನಿ. ಮಶ್ರೂಮ್ ಮಸಾಲೆ ಸಾರು ಮತ್ತು ರೈಸು ಆಗಿದೆ ನೋಡಿ. ಒಳ್ಳೆಯ ಸಮಯ ತಿರುವಿಗಾಗಿ, ಜೀವನದ ಮೌಲ್ಯದ ಅರಿವಿಗಾಗಿ, ನಮ್ಮವರ ನಾಳೆಯ ನೆರವಿಗಾಗಿ, ನೋವಿನಲ್ಲೂ ಖುಷಿ ಕೊಡುವ ದಣಿವಿಗಾಗಿ ನಡೆಯುವುದೊಂದೇ ಬದುಕು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್.